Hi friends, welcome to my channel. ಆಲೋವೆರಾದಿಂದ ಆಗುವ ಪ್ರಯೋಜನಗಳನ್ನು ನೋಡೋಣ. ಅಲೋವೆರಾ ತುಂಬ ಪ್ರಯೋಜನಕಾರಿಯಾಗಿದ್ದು ಆಗಿದ್ದು ದೇಹಕ್ಕೆ ತುಂಬ ಒಳ್ಳೆಯದು. ನ್ಯಾಚುರಲ್ ಆಗಿ ಬೆಳೆಯು ಬೆಳೆಯುವಂಥ ಅಲೋವೆರಾ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹೆಣ್ಣು ಮಕ್ಕಳಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೌಂದರ್ಯವರ್ಧಕವಾಗಿ ಕೆಲಸ ಮಾಡುತ್ತದೆ. ತ್ವಚೆಗೆ ಮತ್ತು ದೇಹಕ್ಕೆ ತುಂಬಾ ಒಳ್ಳೆಯದು. ಮತ್ತು ಇದನ್ನು ಸ್ವಲ್ಪ ದೇಹಕ್ಕೆ ಡೈಲಿ ಒಂದೊಂದು ಸ್ಪೂನಷ್ಟು ತೆಗೆದುಕೊಳ್ತಾ ಇದ್ದರೆ, ಒಂದು ವಾರದ ತನಕ ತೆಗೆದುಕೊಂಡ್ರೆ ತುಂಬಾ ತುಂಬ ಒಳ್ಳೆಯದು. ಹೆಣ್ಣು ಮಕ್ಕಳಿಗೆ ಬಿಳಿ ಬಟ್ಟೆ ಹೋಗುತ್ತಲ್ಲ, ಅದು ಸಹ ಕಡಿಮೆ ಆಗುತ್ತೆ. ಮತ್ತು ಆರೋಗ್ಯಕರವಾಗಿ ಇರುತ್ತೆ. ಮತ್ತು ಜೀರ್ಣಕ್ರಿಯೆ ತೊಂದರೆ ಇರೋವ್ರಿಗೂ ಅಷ್ಟೇ ತುಂಬ ಅಂದರೆ ತುಂಬಾ ಒಳ್ಳೆಯದು. ಅವರು ಅಷ್ಟೇ ಡೈಲಿ ಒಂದು ಸ್ಪೂನಷ್ಟು ಅಲೋವೆರಾ ಜೆಲ್ನ ತಗೊತಾ ಇರಬೇಕು. ಅಂದರೆ ಆರ್ಟಿಫಿಷಿಯಲ್ ಅಲ್ಲ, ನ್ಯಾಚುರಲ್ ಆಗಿರೋ ಜೆಲ್ನ ತಗೋಬೇಕು. ನೋಡಿ, ಈ ಥರ ಇರುತ್ತಲ್ಲ, ಮನೆ ಹತ್ರ ಎಲ್ಲರ ಮನೆ ಹತ್ರನೂ ಬೆಳ್ಕೊಂಡಿರ್ತೀರ, ಅದನ್ನೇ ತಂದು ನ್ಯಾಚುರಲ್ಲಾಗಿ ಬೆಳೆದಿರ್ತಾರೆ, ಅದನ್ನು ತಂದು ಈ ಥರ ಕ್ಲೀನಾಗಿ ತೆಗೆದು ಸೆಂಟ್ರಲ್ಲಿರೋ ವೈಟ್ ಭಾಗ ಮಾತ್ರ ತೆಗೆದುಕೊಂಡು ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಕಣ್ಣಿಗೆ ಮತ್ತು ತಲೆಗೆ ಕೂದಲಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಕೂದಲಿಗೂ ಹಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟು ಆಮೇಲೆ ಸ್ನಾನ ಮಾಡೋದ್ರಿಂದ ತಲೆ ಹೊಟ್ಟು ಕಡಿಮೆ ಆಗುತ್ತೆ. ಮತ್ತು ಕೂದಲು ಅಷ್ಟೇ ಚೆನ್ನಾಗಿ ಬೆಳೆಯುತ್ತೆ, ತಂಪಾಗಿರುತ್ತೆ. ಮತ್ತು ತ್ವಚೆಗೂ ಅಷ್ಟೇ, ಮೊಡವೆ ಎಲ್ಲ ಬರ್ತಾ ಇರುತ್ತಲ್ಲ ಹೆಣ್ಣು ಮಕ್ಕಳಿಗೆ, ಮೊಡವೆನೂ ಹೋಗುತ್ತೆ. ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಜೆಲ್ ಹಾಕ್ಕೊಳ್ಳಿ. ಮತ್ತು ಅದಕ್ಕೆ ಅರಿಶಿನ ಪುಡಿ ಹಾಕ್ಕೊಂಡು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಮೊಡವೆ, ಕಪ್ಪು ಕಲೆ ಎಲ್ಲನೂ ಹೋಗುತ್ತೆ. ಡೈಲಿ ಒಂದೊಂದು ಸ್ಪೂನು ದೇಹಕ್ಕೂ ತಗೊಳ್ಳೋದ್ರಿಂದ ಬಾಡಿ ತುಂಬ ಹೀಟ್ ಇರುತ್ತಲ್ಲ, ಅಂಥವ್ರಿಗೆ ಹೀಟು ಪ್ರಾಬ್ಲಮ್ಮೇ ಇರಲ್ಲ, ಹೀಟು ಕಡಿಮೆ ಆಗುತ್ತೆ. ಮತ್ತು ಮೂಲವ್ಯಾಧಿ ಅಂತಾರಲ್ಲ, ಆ ಥರದ್ದು ಬರಲ್ಲ. ಪೈಲ್ಸ್ ಪೈಲ್ಸ್ ಬರುತ್ತಲ್ಲ, ಅಂಥವ್ರಿಗೂ ಅಂತೂ ತುಂಬಾ ಹೇಳಿ ಮಾಡಿಸಿರೋ ಅಂಥ ಔಷಧಿ ಅಂತಲೇ ಹೇಳ್ಬೋದು ಇದು. ಡೈಲಿ ಒಂದೊಂದು ಸ್ಪೂನ್ ತಿನ್ನೋದ್ರಿಂದ ತುಂಬಾ ಕಡಿಮೆ ಆಗುತ್ತೆ ಅಂಥವ್ರಿಗೆ. ಮತ್ತು ಡೈಲಿ ಇದನ್ನು ಸೇವನೆ ಮಾಡೋದ್ರಿಂದ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ತುಂಬಾ ಕಡಿಮೆ ಆಗ್ತಾರೆ, ವೆಯ್ಟ್ ಲಾಸ್ ಆಗ್ತಾರೆ. ತುಂಬ ಆರೋಗ್ಯಕರವಾಗಿರುತ್ತೆ. ಜೀರ್ಣಕ್ರಿಯೆ ಸಂಬಂಧ ಎಲ್ಲ ಕಾಯಿಲೆನೂ ಹೋಗುತ್ತೆ. ಮತ್ತು ಎಲ್ಲಾದರೂ ಗಾಯ ಆಗಿದ್ರೂ ಅಷ್ಟೇ ಅಲೋವೆರಾ ಸ್ವಲ್ಪ ಹಚ್ಚೋದ್ರಿಂದ ಸ್ವಲ್ಪ ಬೇಗನೆ ಗುಣವಾಗುತ್ತೆ. ಕೈಗೆ ಕಾಲಿಗೆ ಎಲ್ಲ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಸ್ಕಿನ್ನು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಸ್ಮೂತ್ ಇರುತ್ತೆ.
ಸ್ಮೂತಾಗಿ ಬರುತ್ತೆ, ಸ್ಕಿನ್ನೆಲ್ಲ ಚೆನ್ನಾಗಿರುತ್ತೆ ಮತ್ತು ಬೆಳ್ಳಗಿರ್ತೀರ. ಎಲ್ಲೆಲ್ಲಿ ಕಪ್ಪು ಕಲೆ ಇರುತ್ತಲ್ಲ ಅಲ್ಲೆಲ್ಲ ಹಚ್ಕೊಳ್ಳೋದ್ರಿಂದನೂ ಅಷ್ಟೇ ತುಂಬಾ ಬೆಳ್ಳಗಿರ್ತೀರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಚಾನಲ್ ನೋಡಿ ಇದು ಮಾಡ್ತಾಯಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಹಾಕೋದಕ್ಕೆ ನನಗೆ ಪ್ರೋತ್ಸಾಹ ಕೊಡಿ. ಯಾವ ಥರ ವೀಡಿಯೋ ಬೇಕು ಅಂತ ಅಂದ್ಕೊಂಡಿದ್ದೀರಾ ಒಂದು ಮೆಸೇಜ್ ಮಾಡಿ, ನಾವು ಆ ಥರ ವೀಡಿಯೋ ಮಾಡ್ತೀವಿ. ನಿಮ್ಗೆ ಯಾವ ಥರ ಬೇಕು ಅಂದರೆ ಆ ಥರ. ಇಷ್ಟೇ ಅಲ್ಲದೆ ಮತ್ತು ಇದು ಆಯುರ್ವೇದದಲ್ಲಿ ತುಂಬಾ ಯೂಸ್ ಮಾಡ್ತಾರೆ ಅಲೋವೆರಾನ. ಪ್ರತಿಯೊಂದರಲ್ಲೂ ಅಲೋವೆರಾ ಇಲ್ಲದೆ ಬೇರೆ ಏನು ಯೂಸೇ ಮಾಡಲ್ಲ ಅವರಂತೂ, ತುಂಬಾ ಯೂಸ್ ಮಾಡ್ತಾರೆ. ತುಂಬ ಒಳ್ಳೆಯದು ದೇಹಕ್ಕೂ ಅಷ್ಟೇ. ಮತ್ತು ತಲೆ ಹೊಟ್ಟಿನ ಸಮಸ್ಯೆ ಆಗಲಿ, ಮೊಡವೆ ಸಮಸ್ಯೆ ಆಗಲಿ, ಹೆಣ್ಣು ಮಕ್ಕಳಿಗಂತೂ ಕಾಲಿಂದ ತಲೆವರೆಗೂ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಯೂಸ್ ಆಗುವಂಥ ಅಲೋವೆರಾ ಇದು. ಮನೆ ಹತ್ರ ಇದ್ರೂ ನಾವು ಏನು ಇದು ಮಾಡ್ಕೊಳ್ಳಲ್ಲ, ಅಯ್ಯೋ ಬಿಡು ವೇಸ್ಟ್ ಗಿಡ ಅಂದ್ಕೋತೀವಿ. ಆದರೆ ಆ ಗಿಡದಲ್ಲಿ ಏನೆಲ್ಲ ಉಪಯೋಗ ಇದೆ ಅಂತ ನಾವು ಯೂಸ್ ಮಾಡ್ಕೋಬೇಕಷ್ಟೇ. ಯಾವ ಥರ ಅಂತ ಯೂಸ್ ಮಾಡಿಕೊಂಡ್ರೆ ಆ ಥರ ಸಿಗುತ್ತೆ. ಅದರಿಂದ ಆರೋಗ್ಯಕರವಾಗಿರೋ ಅಲೋವೆರಾ ಬಿಟ್ಟು ಬೇರೆ ಎಲ್ಲಿ ಮೆಡಿಕಲ್ ಶಾಪಲ್ಲಿ ಎಲ್ಲ ತಗೊಂಬಂದು ಯೂಸ್ ಮಾಡ್ಕೊಳ್ಳೋಕ್ಕಿಂತ ಮನೆ ಹತ್ರ ಇರೋ ಅಲೋವೆರಾನ ಯೂಸ್ ಮಾಡ್ಕೊಳ್ಳಿ. ತುಂಬಾ ನ್ಯಾಚುರಲ್ ಆಗಿರುತ್ತೆ ಅದು. ಯಾವ ಥರ ಬೇಕೋ ಆ ಥರ ಯೂಸ್ ಮಾಡ್ಕೋಬೋದು, ತುಂಬ ಒಳ್ಳೆಯದು. ಮತ್ತು ಅದರಲ್ಲಿ ಗ್ರೀನ್ ಥರ ಇರುತ್ತಲ್ಲ ಅದೆಲ್ಲ ತೆಗೆದುಬಿಡಿ. ಫಸ್ಟು ಕಟ್ ಮಾಡ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಒಂದು ಸಾರಿ ತೊಳೀರಿ. ತೊಳೆದು ಬಿಟ್ಟು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಒಳಗಡೆ ಇರೋ ವೈಟ್ ಭಾಗ ಮಾತ್ರ ತಗೊಳ್ಳಿ. ವೈಟ್ ಭಾಗ ಮಾತ್ರ ತಗೊಂಡು ಆದ್ದರಿಂದ ನಾವು ಏನು ಬೇಕೋ ಯೂಸ್ ಮಾಡ್ಕೋಬೋದು. ಅದರಿಂದ ಜ್ಯೂಸ್ ಮಾಡಿಕೊಂಡು ಡೈಲಿ ಒಂದು ಗ್ಲಾಸಷ್ಟು ಕುಡಿಯೋದ್ರಿಂದನೂ ಅಷ್ಟೇ ದೇಹ ತುಂಬ ತಂಪಾಗುತ್ತೆ. ಹೀಟ್ ಪ್ರಾಬ್ಲಮ್ ಇರಲ್ಲ ಯಾರಿಗೂ. ತುಂಬ ಹೀಟು, ಬಾಯಲ್ಲೆಲ್ಲ ಉಕ್ಕಿರೋದು ಎಲ್ಲ ಇರುತ್ತಲ್ಲ, ಹುಣ್ಣು ಹುಣ್ಣು ಗಾಯ ಗಾಯ ಆಗಿರುತ್ತಲ್ಲ ಅದೆಲ್ಲ ಹೋಗುತ್ತೆ. ತುಂಬ ಬಾಯಲ್ಲೆಲ್ಲ ಉಕ್ತಾ ಇರುತ್ತೆ ಎಲ್ಲರಿಗೂ ಬಿಸಿಲಿಗೆ. ಅವರು ಅಷ್ಟೇ ಈ ಥರ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ತುಂಬಾ ತಂಪಂದರೆ ತಂಪಿದು. ಈ ಥರ ಮಾಡ್ಕೊಂಡು ಕುಡೀರಿ, ಹೇಗಿದೆ ಅಂತ ಹೇಳಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಮಾತ್ರ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆರೋಗ್ಯಕರವಾದ ಮಾಹಿತಿ ಕೊಡ್ತಾಯಿದ್ದೀನಿ, ತಿಳ್ಕೊಳ್ಳಿ, ನೀವು ಸಹ ಮಾಡ್ಕೊಳ್ಳಿ. ನಿಮ್ಮ ಮನೆ ಹತ್ರನೂ ಗಿಡ ಒಂದು ಹಾಕ್ಕೊಳ್ಳಿ ಈ ಥರದ್ದು. ಇಲ್ಲಾಂದರೆ ಇದೆ ಅಂದರೆ ಅದನ್ನು ಯೂಸ್ ಮಾಡ್ಕೊಳ್ಳೋ ರೀತಿ ನೋಡಿ. ಈ ಥರ ಎಲ್ಲ ಉಪಯೋಗ ಇದೆಯಲ್ಲ, ನಾವು ಯಾಕೆ ಯೂಸ್ ಮಾಡ್ಕೋಬಾರ್ದು ಅಂದ್ಕೊಂಡು ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡಿಕೊಂಡು ಆರೋಗ್ಯ ಕಾಪಾಡ್ಕೊಳ್ಳಿ. Thank you for watching.